ಹಾಯ್ ಮಾತೆರೆಗ್ಲ ನಮಸ್ಕಾರ. ಎಂಚ ಉಲ್ಲರ್ ನಿಕ್ಲು ಮಾತ ಸೌಖ್ಯತೆ? ಮಸ್ತ್ ದಿನ ಆಡು ಬ್ಲಾಗ್ ಮಂತ. ಲಾಂಗ್ ಟೈಮ್ ಇನ್ಸ್ಟಾಗ್ರಾಮ್ ಅಡ್ಲ ವೀಡಿಯೋ ಪಾಡೊಂದು ಇಜ್ಜಾಂಡ್. ಬಟ್ ಇನಿ ಆಫ್ಟರ್ ಲಾಂಗ್ ಟೈಮ್ ಏನು ಬ್ಲಾಗ್ ಮಂತೊಂದುಲ್ಲೆ. ನಮ್ಮನ ಆಶಿಕಾಗ ಕೂದಲು ಕಟ್ಟು, ನನ್ನ ಆಶಿಕನಿಗೆ ಕೂದಲು ಕಟ್ಟುತ್ತಾ ಇದ್ದೇನೆ. ಆ್ಯಂಡ್ ಇವತ್ತು ತುಂಬ ಪ್ಲ್ಯಾನಿಂಗ್ ಎಲ್ಲ ಇದೆ. ನನ್ನ ಅಕ್ಕನ ಮಗಳದು ಮದುವೆ ಉಂಟು. ಹಾಗೆ ಪರ್ಚೇಸ್ ಎಲ್ಲ ಎಂತ ಆಗಲಿಲ್ಲ, ತುಂಬ ಪೆಂಡಿಂಗ್ ಇದೆ ಕೆಲಸ. ಯಾಕಂತಂದರೆ ನನ್ನ ಅತ್ತೆಗೆ ಹುಷಾರಿಲ್ಲ, ಹಾಗೆ ಅವರನ್ನು ಬಿಟ್ಟು ಎಲ್ಲಿಗೆ ಸಹ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗೆ ಅವರನ್ನು ಕರ್ಕೊಂಡು ಬಂದಿದ್ದೆ ಇವತ್ತು ಮನೆಗೆ. ಇವತ್ತು ಸ್ವಲ್ಪ ಫ್ರೀ ಇದ್ದಾಗೆ ಕಾಣ್ತದೆ. ಹಾಗೆ ಎಲ್ಲ ಪರ್ಚೇಸಿಗೆ ಇವತ್ತು ಹೋಗುವ ಅಂತ ಹೇಳಿ ಇವತ್ತು ನನ್ನದು ಶಾಪಿಂಗ್ ಇದ್ದೆಲ್ಲ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಅಷ್ಟೇ. ನಾನು ಎಲ್ಲಿ ಎಂತೆಲ್ಲ ತಗೊಳ್ತೇನೆ ಅಂತ ಈ ವಿಡಿಯೋದಲ್ಲಿ ನೋಡಲಿಕ್ಕೆ ಸಿಗ್ಬೋದು ನಿಮಗೆ. ಓಕೆ, ತುಂಬ ಸಿಕ್ಕುಂಟು ಕೂದಲು. ಮತ್ತು ಇವತ್ತು ಬೆಳಗ್ಗೆ ಸ್ಟೈಲ್ ಮಾಡಿ ಕೂದಲು ಕಟ್ಟಬೇಕು. ನಮ್ಮನ್ನ ಚಿಕ್ಕ ಚಿಕ್ಕ ಹಾಯ್ ಹೇಳು. ಹಾಯ್. ಅಲ್ಲಿ ಕ್ಯಾಮರಾದ ಹಿಂದುಗಡೆಯಿಂದ ಪಂತು ಇದ್ದಾನೆ. ಪಂತು ಈಚೆ ಬಂದ ಹಾಯ್ ಹೇಳಂತೆ. ಇಲ್ಲಿ ಒಂದು
ಹಾಯ್.
Hi hi <laughs> hi. ಇವ ಪಂತ ಪ್ರಣೀತ್ ಅಂತ ಹೇಳಿ, ಇವಳ ಹೆಸರು ಹಾಶಿಕ ಅಂತ ಹೇಳಿ. ನಾನು ಯಾವತ್ತು ಆಚಿಕ ಅಂತ ಹೇಳ್ತಾ ಇರ್ತೇನಲ್ಲ, ಅದು ಇವಳೆ. ಪಂತು ಅಂದರೆ ಇವ ನನ್ನ ಮೈದುನನ ಮಕ್ಕಳು ಇವರು, ನನ್ನ ಗಂಡಂದು ತಮ್ಮನ ಮಕ್ಕಳಿಬ್ಬರು. ಹಾಗೆ ತುಂಬ ಮಂದಿ ಕೇಳ್ತಾ ಇದ್ರಲ್ಲ ಇವರು ಯಾರು ಅಂತ ಹೇಳಿ, ಇವರು ಮೈದುನನ ಮಕ್ಕಳು ಆಯ್ತಾ. ಫೈನಲ್ ಹೇರ್ ಕಟ್ ದಾಂಡ ಎಂಚಾತನ ಪಲ್ಲೆ ತುಕ ತುಕ ಎಣ್ಣೆ ಇತ್ತನ್ ಮಸ್ತ್ ರಾಶಿ ಐನ್ ಜಡೆ ಪಾಡಿನ ಲೆಗ್ ಬೊಕ್ಕ ರೆಡ್ ರೋಸ್ ಇತ್ತನ್ ತೋಟಾಡು. ಬೊಕ್ಕ ಒಂದು ಎನ್ನ ರಬ್ಬರ್ ಓಸಿ ಪಾಡ್ರೆ ಜಾಶಿಕ ಬೊಕ್ಕ ಇಂಕ ಕೊರಡು. ಹಾಂ.
ಅವಳ ಎನ್ನನೆ.
ಅಬ್ಬಾ, ಎಂಚಿನ ಪಾಡಿ ಕೂಡ್ಲೆ ನಿನ್ನನೇನಾ ಪೂರಲ? ಹಾಂ, ಅಲೆಗ್ ಒಂಜಿ ಎನ್ನ ಎಂಚಿನ ವಸ್ತು ಪಾಡ್ರಲೆಜ್ಜಿ. ಬೊಕ್ಕ ಅಲ್ನನೆ ಅಲ್ನನೆ ಎಂದು ಪನ್ಪಲ್ಲ. ಎನ್ನ ಅಂಗಿ ಒಂಜಿ ಅಂಗಿ ಕುಂಟಾಪು ನಾಡ ಐನ್ ಬುಡ್ತಾ ಇಲ್ಲ ಒಯಿನ್ಲ. ತಲೆ ಶೋಕ ಆತನತೆ ಕುಜಲ್ ಕಟ್ಟ ದಿನ. ಬೊಕ್ಕ ಒಂಚೂರು ರೋಸ್ ನಕ್ಕ್ಯಾನ ಅಲ್ಲ ಅಡಿಗೆ ಜೆತ್ತಲ್ಲ ಐಲೈನರ್ ಪಾಂಡಂಗ. ದಾನೆ ಅಣ್ಣ ಇರ್ಪಿದಾಡ್ಜರೆ.
ಜೋಕುಲೆನ್ ಶಾಲೆ ಕಡಪುಡ್ದಾಯಿ ಬೊಕ್ಕ ಸೀದಾ ಯಾನ್ ಬೆದ್ರಗ್ ಪಿದಡಿಯೆ. ಬೆದ್ರಡ್ ಫಸ್ಟ್ ಗ್ ಯಾನ್ ಪೋಯಿನಿ ಹನುಮಾನ್ ದೇವಸ್ಥಾನಗ್. ಮಸ್ತ್ ದಿನ ಆದಿತ್ತ್ಂಡ್ ಬೊಂಡ ಪಾಡಂದೆ. ಅಂಚ ಪಿದಯಿ ಬತ್ತುದು ತೂಪೆ ಜೋರು ಬರ್ಸಲ ಬರೊಂದಿತ್ತ್ಂಡ್. ಬೊಂಡದ ಅಭಿಷೇಕ ಆಯಿನೆಟ ಕಾತ್ ಕುಲ್ದು ಬೊಕ್ಕ ಬೊಂಡದ ನೀರ್ ಪರ್ದ್ ಸೀದಾ ಜಿಎಲ್ ಆಚಾರ್ಯಗ್ ಪೋಡು ಪಂಡುದು ಪ್ಲಾನ್ ಪಾಡಿಯೆ. ಖಾಲಿ ಕೈಟ್ ಪೋಯೆರೆ ಸರಿ ಆಪುಜಿ, ದಾಯೆ ಪಂಡ ದುಂಬು ಬೇಲೆ ಮಲ್ತಿನ ಅಂಗಡಿ ಅತ. ಅಂಚ ಸರ್ಪ್ರೈಸ್ ಆದ್ ಒಂತೆ ಸ್ವೀಟ್ಸ್ ನ್ ಪತೊಂದು ಸೀದಾ ಜಿಎಲ್ ಆಚಾರ್ಯದಂಚಿ ಪಿದಡಿಯೆ. ರೂಪಗ್ ಮದಿಮೆಗ್ ದಾಲ ಗಿಫ್ಟ್ ಗೆತೊನೊಡು ಪಂಡುದು ಇಡೆಗ್ ಬತ್ತಿನಿ. ಇತ್ತೆದ ರೇಟ್ ತೂನಗ ಉಂಡತೆ ಬಂಗಾರೇ ಬೊರ್ಚಿಂದ್ ಆಪುಂಡು. ಆಂಡ ಗಿಫ್ಟ್ ಗೆತೊನ್ನ ಅನಿವಾರ್ಯ ಆಯಿನೆಡ್ದಾವರ ಸೀದಾ ಜಿಎಲ್ ಆಚಾರ್ಯಗೆ ಬತ್ತೆ. ದಾಯೆ ಇಡೆಗ್ ಬತ್ತೆ ಪನ್ನಗ ಮೂಲು ಮಸ್ತ್ ಲೈಟ್ ವೇಟ್ ಕಲೆಕ್ಷನ್ಸ್ ಅವೈಲೇಬಲ್ ಉಂಡು. ನಮ ಎಂಚಿನ ಸೋಶಿಯಲ್ ಮೀಡಿಯಾಡ್ ಟ್ರೆಂಡಿಂಗ್ ಕಲೆಕ್ಷನ್ಸ್ ತೂವೊಂದುಲ್ಲ ನಾವು ಮಾತ ಮೂಲು ಅವೈಲೇಬಲ್ ಉಂಡು. ನಿಕ್ಲೆಗ್ಲ ದಾಲ ಗೋಲ್ಡ್ ಪರ್ಚೇಸ್ ಮನ್ಪರೆ ಇತ್ತುಂಡ ಇಡೆಗ್ ಬಲೆ, ನಿಕ್ಲೆಗೆ ಗೊತ್ತಾಪುಂಡು ಏತ್ ಕಲೆಕ್ಷನ್ಸ್ ಉಂಡು ಪಂಡುದು. ದುಂಬುರ್ದಲ ಜಾಸ್ತಿ ಕಲೆಕ್ಷನ್ಸ್ ಮೊಕುಲು ಪಾಡ್ದಿಲ್ಲ. ಆಂಟಿಕ್ ಡ್ಲ ಮಸ್ತ್ ಕಲೆಕ್ಷನ್ಸ್ ಉಂಡು. ಬೊಕ್ಕ ಮೊಕಲ್ನ ಯೂನಿಫಾರ್ಮ್ ಲ ಎಂಕ್ ಮಸ್ತ್ ಇಷ್ಟ ಆಂಡ್. ಎಂಕ್ ಬೋಡಾಯಿನ ಒಂಜಿ ಪ್ಯಾಟರ್ನ್ ಗೆತೊಂದು ಸೀದಾ ಯಾನ್ ಮೀನ್ದ ಅಂಗಡಿಗ್ ಪಿದಡಿಯೆ.
ನಿಕ್ಲೆಗ್ ಗೊತ್ತೇ ಉಂಡು, ಯಾನ್ ಪೇಂಟೆದಂಚಿ ಬತ್ತೆಂಡ ಮೀನ್ ಗೆತೊನಂದೆ ಇಲ್ಲಗ್ ಪೋಪುಜಿ ಪಂಡದ. ಮೀನ್ ದೊಟ್ಟುಗೊಂತೆ ವೇಸ್ಟೇಜ್ ಪತ್ತೊಂದು ಸೀದಾ ಇಲ್ಲದಂಚಿ ಬತ್ತೆ.
ಸೀದಾ ಅಮ್ಮ ನಡೆ ಬತ್ತೆ. ಅಮ್ಮ ಇಂಕ ಒಂಜಿ ಪ್ಯಾಕೆಟ್ ತಿಂಡಿ ಕೊರಿಯರ್ ಕೊನಾರ. ಕೊಕೆಂಗಲ್ಲ ರಾಕಿ ನನ್ನ ಕಡಪುರ್ರೆ ಬೀಳ್ಕೊಡುಗೆ ಮನ್ಪರೆ ಬಿದೈ ಕಾತು ಕುಲ್ದೆ.
ಎಂತ ಇವನ ದೈವಳದ ಹೆಸರಿಲ್ಲದ ಬೆಕ್ಕು ನಮ್ಮ ಮನೆಯಲ್ಲಿ ಉಂಟು. ನಮ್ಮ ಮನೆಯಲ್ಲಿ ಅಲ್ಲ, ದೊಡ್ಡಮ್ಮನ ಮನೆಯಲ್ಲಿ ಇರುದು. ಚಾರ್ಬಿಯ ಮಗ ನಿನ್ನ. ಇವನಿಗೆ ಚರ್ಬಿ ಉಂಟು ಜೋರು, ಕಚ್ಚಿತಾನೆ ಕಳ್ಳ. ನಾಡಿದ್ದು ಮದುಮಗಳು ಇವತ್ತು ಮುಖ ತೋರಿಸುವುದಿಲ್ಲ, ಯಾಕಂದರೆ ನಾಡ್ದು ಚಂದ ಕಾಣಬೇಕಲ್ಲ, ಅದಕ್ಕೆ. ನಾಡಿದ್ದು ಗುರ್ತ ಸಿಗದಿದ್ರೆ ಇವತ್ತು ನೋಡಿ, ಅದಕ್ಕೆ ಮುಖ ತೋರಿಸ್ತಾ ಇಲ್ಲ ಅವಳು. <laughs> ದೊಡ್ಡಮ್ಮನ ಮನೆ, ದೊಡ್ಡಮ್ಮನ ಮನೆಯಲ್ಲಿ ಕೆಲಸ ಆಗ್ತಾ ಉಂಟು. ಮದುವೆದ್ದೆಲ್ಲ ತಯಾರಿ ನಡೀತಾ ಇದೆ. ಪೈಂಟೆಲ್ಲ ಆಗಿದೆ.
ನಾನಾಗ ನಿಮಗೆ ಹೇಳಿದ್ದೆ ಅಲ್ಲ, ಮೀನಿದೊಂದು ವೇಸ್ಟೇಜ್ ತಂದಿದ್ದೇನೆ ಅಂತ ಹೇಳಿ. ಅದನ್ನು ತಂದು ಉಂಟಲ್ಲ, ಬೆಕ್ಕಿಗೆಲ್ಲ ಹಾಕಿದೆ. ನಮ್ಮದು ಚಿಂಟು ಮತ್ತು ಅದರದ್ದು ಮೂರು ಮಕ್ಕಳುಂಟು, ಅದಕ್ಕೆ ಕೂಡ ಹಾಕಿದೆ. ಅದು ಬಗ ಬಗನೆ ತಿಂದಿತ್ತಾಯ್ತಾ. ಯಾಕಂದರೆ ಅದಕ್ಕೆ ತುಂಬ ಖುಷಿ ಆಯಿತು ಮೀನು ತಿಂದು. ಮತ್ತು ತುಂಬ ಉಳಿದಿತ್ತು ಮೀನಿದ್ದು. ಅದು ನಾನು ಬೇಕಂತಲೇ ತಂದದ್ದು ವೇಸ್ಟೇಜ್. ಯಾಕಂದರೆ ಅವರಲ್ಲಿ ಬಿಸಾಡುದಂತೆ, ಬಿಸಾಡುದ ಎಂತ ಮಾಡ್ತಾರಂತ ಗೊತ್ತಿಲ್ಲ. ಆದರೆ ನಾನು ಕೆಳಗಿನ ಮನೆಯದ್ದು ನಾಯಿಗೆ ಕೂಡ ಕೊಟ್ಟೆ ಮೀನನ್ನು, ಅದು ಕೂಡ ತಿಂದಿತ್ತು. ನನಗೆ ಖುಷಿ ಆಯಿತು. ಮತ್ತು ಅದು ಮೂಕ ಪ್ರಾಣಿ ಅಲ್ಲ, ಎಷ್ಟು ಹೇಳಿದರೂ ಕೂಡ ನಾವು ಹಾಕಿದ್ದನ್ನು ತಿಂತವೆ ಅಷ್ಟೇ, ಬೇರೇನು ಅದು ದುಡಿಯುವುದು ತಿನ್ನುವುದೆಲ್ಲ ಅದೆಲ್ಲ ಇಲ್ಲ ಅಲ್ಲ. ನಾವು ಮಾತ್ರ ದುಡಿದು ತಿನ್ನೋದು. ಕೆಲವರು ಮಂಡೆಗೆ ಹಾಕಿ ಎಲ್ಲ ಅಂತ ತಿಂತಾರೆ, ಅದೆಲ್ಲ ಬಿಡಿ. ನನ್ನ ಇವತ್ತಿನ ಎಂಥ ಪ್ಲ್ಯಾನಿಂಗ್ ಇತ್ತು ನೋಡಿ, ಅದು ಆಗಲಿಲ್ಲ ಪೂರ್ತಿಯಾಗಿ. ಯಾಕಂತಂದರೆ ನಾನು ನಿಮಗೆ ಹೇಳಿದ್ದೆ ನನ್ನದು ಶಾಪಿಂಗ್ ಮಾಡಲಿಕ್ಕಿತ್ತು ಅಂತ ಹೇಳಿ. ಜಸ್ಟ್ ಒಂದು ಕೆಲಸ ಆಯ್ತಷ್ಟೇ. ಚಿನ್ನದ ಅಂಗಡಿಗೆ ಹೋಗಲಿಕ್ಕಿತ್ತು, ರೂಪನಿಗೋಸ್ಕರ ಒಂದು ಗಿಫ್ಟ್ ತಗೊಳ್ಳಿಕ್ಕಿತ್ತು, ಅದನ್ನು ತಗೊಂಡೆ. ಎಂತ ತಗೊಂಡೆ ಅಂತ ಮಾತ್ರ ನಿಮಗೆ ನಾನು ಹೇಳುವುದಿಲ್ಲ. ಯಾಕಂತಂದರೆ ನಾನೀಗ ಹೇಳಿದರೆ ಅವಳಿಗೆ ಗೊತ್ತಾಗ್ತದೆ, ಈ ವಿಡಿಯೋನ ಅವಳು ನೋಡ್ತಾಳೆ. ಅದಕ್ಕೋಸ್ಕರ ನಾನು ಏನು ತಗೊಂಡೆ ಅಂತ ಹೇಳೋದಿಲ್ಲ. ಬಟ್ ನಾಡ್ದು ನಾನು ವಿಡಿಯೋದಲ್ಲಿ ತೋರಿಸ್ತೇನೆ. ನೆಕ್ಸ್ಟ್ ನಾಡ್ದು ಮ್ಯಾರೇಜ್ ಇದೆಲ್ಲ ವಿಡಿಯೋ ಮಾಡ್ತೇನೆ, ವ್ಲಾಗಲ್ಲಿ ವ್ಲಾಗ್ ಮಾಡ್ತೇನೆ. ಅದರಲ್ಲಿ ನಾನು ಅವಳಿಗೆ ಎಂತ ಗಿಫ್ಟ್ ಕೊಟ್ಟೆ ಅಂತ ಹೇಳಿ ತೋರಿಸ್ತೇನೆ ನಿಮಗೆ. ಮತ್ತು ನನಗೆ ಬೇರೆ ಇನ್ನೊಂದು ಐಟಮ್ ಬೇಕಿತ್ತು, ಅದನ್ನು ಆರ್ಡ್ರ್ ಮಾಡಿ ಬಂದಿದ್ದೇನೆ ಇವಾಗ. ಮತ್ತು ಎಂತ ಹೇಳೋದು, ಎಂತ ಇಲ್ಲ. ಟೋಟಲ್ ಆಗಿ ನನ್ನ ಎಂಥ ವ್ಲಾಗ್ ಇದೆ ಇವತ್ತಿದು, ಅದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಹೊಸ ವಿಷಯದ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಕೂಡ ಟಾಟಾ, ಬಾಬಾಯ್, ಟೇಕ್ ಕೇರ್. ಮಾತ್ರೆಗ್ಲ ಬಾಬಾಯ್.